ಈ ಕಾರ್ಯಕ್ರಮನ ಕಳೆದ ಎರಡು ವರ್ಷಗಳಿಂದ ನಾನು ಬಂಡೆಪಾಳ್ಯ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿದ್ದಾಗಲಿಂದ ನಾನು ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ, ಫೇಲ್ ಆದಂಥ ಮಕ್ಕಳಿಗೆ ಒಂದು ಸಹಾಯವನ್ನು ಮಾಡ್ತಕ್ಕಂಥದ್ದು, ಪೂರಕ ತರಗತಿಗಳನ್ನ ನಡೆಸುವಂಥದ್ದು, ಜೊತೆಗೆ ಆ ಮಕ್ಕಳಿಗೆ ಮಧ್ಯಾಹ್ನ ಊಟವನ್ನು ಕೊಡುವಂಥದ್ದು. ಇವತ್ತಿನ ಪತ್ರಿಕೆಯಲ್ಲಿ ಓದಿದೆ, ಬಹಳ ಖುಷಿಯಾಯಿತು. ರಾಜ್ಯದಲ್ಲಿ ಮೊದಲ ಬಾರಿಗೆ ವಿಶೇಷ ತರಗತಿ ನಡೆಸಲು ತೀರ್ಮಾನಿಸಲಾಗಿದೆ. ಯಾರಿಗೆ? ಎಸ್ ಎಸ್ ಎಲ್ ಸಿನಲ್ಲಿ ಫೇಲ್ ಆದಂಥ ಮಕ್ಕಳಿಗೆ. ಹಾಗೂ ಮಧ್ಯಾಹ್ನದೊತ್ತವರೆಗೆ ಬಿಸಿ ಊಟವನ್ನು ಸಹ ನೀಡಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಹೇಳಿದರು. ನಾವು ಏನು ಎರಡು ವರ್ಷದಿಂದ ಶುರು ಮಾಡಿದ್ವಿ, ಅದನ್ನ ಇವತ್ತು ಶಿಕ್ಷಣ ಸಚಿವರು ರಾಜ್ಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ತುಂಬಾನೇ ನಮಗೆ ಖುಷಿ ಕೊಟ್ಟಿದೆ. ಸೊ ವಸಂತ್ ಮತ್ತೆ ತಂಡಕ್ಕೆ ಒಳ್ಳೇದಾಗ್ಲಿ. ಮತ್ತೆ ಅತಿ ಮುಖ್ಯವಾಗಿ ಆ ವಿದ್ಯಾರ್ಥಿಗಳು ಏನೆಲ್ಲ ಬರ್ತಾ ಇದ್ದಾರೆ ತರಗತಿಗೆ, ಅವ್ರಿಗೆಲ್ಲರಿಗೂ ಶುಭವಾಗಲಿ. ಮತ್ತೆ ಅತಿ ಮುಖ್ಯವಾಗಿ ಏನು ಉಪಾಧ್ಯಾಯರು ಬರ್ತಾ ಇದ್ದಾರೆ, ಅವರು ಅವರ ಸಮಯ ಎಲ್ಲವನ್ನು ಕೊಟ್ಟು ಇಲ್ಲಿ ಬರ್ತಾ ಇದ್ದಾರೆ. ಆ ಉಪಾಧ್ಯಾಯರಿಗೆ ನಾವು ನಮನವನ್ನು ಸಲ್ಲಿಸಿ. Thank you.